ಇದೆಲ್ಲ ಚ ಇದು ಇತ್ತು, ಇದು ಹೋಗ್ಬಿಟ್ಟೈತಿ.
ಹ್ಮ್ ಬಂದೆ.
ಸ್ಟಾರ್ಟ್ ಆಯಿತು ನಮ್ಮ ಕೆಲಸ, ಮನೆ ಸ್ವಚ್ಛ ಮಾಡೋದು. ಇದೆಲ್ಲ ಕ್ಲೀನ್ ಮಾಡ್ಕೊಂಡಿವಿ, ಕೆಳಗೆಲ್ಲ ಇಳಿಸ್ಕೊಂಡಿವಿ. ಭಾಗ್ಯ ನೋಡ್ರಿ ಎಲ್ಲೋ ಜಿರ್ಲೆ ಜಿರ್ಲೆ ಈಟ ಅದ ನೋಡಕ, ಈಟದ ನೋಡಕ, ಈಟ ಇದೆಲ್ಲ ಭಾಗ್ಯ. ನೀ ಕಸ ಹೊಡ್ಕೊಳತ್ತಾಳ್ರಿ ಮ್ಯಾಲಿಂದೆಲ್ಲ. ಮನ್ಯಾಗ ಇಲ್ಲ, ನಾವು ಇರುದಿಲ್ಲ, ಒಂದು ವಸ್ತು ಇಲ್ಲ, ಏನಿಲ್ಲ. ಮನ್ಯಾಗ ಕೆಲಸ ಮಾಡಕ್ ನೋಡ್ರಿ ಚೇರ್ ಇಲ್ಲ, ಏನಿಲ್ಲ. ಹಂಗಾಗಿ ಅದ್ರ ಮ್ಯಾಲ ನಿಂದ್ರ ಸೆಕೆಂಡ್ ಕೈಲಿ ಕಸ ಹುಡ್ಗಾಕ ಹಚ್ಚಿನಿ. ಈಕೆಲ್ಲ ಕಸ ಹುಡ್ಕೊಂಡಂದ್ರ ನಾವು ಸುಣ್ಣ ಹಚ್ಕೊತ ಬರ್ತೀವಿ ರೀ. ಈ ಕಡೆದೆಲ್ಲ ಹುಡ್ಕೋತೀವಿ. ಒಂದು ಸ್ಟೂಲ್ ತೊಗೊಂಬರ್ಬೇಕು ಯಾರ ಕಡೆ ಅಂದ್ರೆ ಇಸ್ಕೊಂಡು. ಇದೆಲ್ಲ ಕಸ ಹುಡ್ಕೋಬೇಕ್ರಿ ಈಗ. ಇದೆಲ್ಲ ಈ ಥರ ಹೊರಗೆ ತೆಗೆದು ಎತ್ತಿಟ್ಟೀನಿ. ಆಕಿನ ಕಟ್ಕೊಳಕತ್ತೀರು.
ಹೌದಾ?
ಏನು ಬಕೆಟ್ ಅದಕ್ಕೆ
ಬಕೆಟ್ ಬಕೆಟ್ದಾಗ ತೋಸಮ್ಮ ಹೌದು.
ಬೇಡ, ನಾ ತೊಯ್ಸ್ತೀರು.
ಆ.
ಇವೆಲ್ಲ ಹಿಂಗೆ ತಂದಿಟ್ಟು ಕೌದಿ ಒಗ್ದಾಕ್ಬೇಕು. ಈ ಧೂಳೆಲ್ಲ ಹುಡ್ಕೊಂಡು ಕೌದಿ ಒಗ್ದಾಕ್ತೀವಿ. ನೀವು ಆಯಿ ಮೊಮ್ಮಗಳು ಇಸ್ ತೊಳ್ಕೊಂಬಿಡ್ರಿ ಸಾಕು ಬರೀ. ಆಕಿನ ತಳಗಿಳಿಸು, ಅಲ್ಲೇ ಜೊತಾಡ್ತಾಳಿನ ಹೋಗುನಂತ. ಅಣ್ಣ ಮತ್ತೆ ಎತ್ಕೊ ನೋಡು ಹೆಂಗೆ ಬರ್ತಾ.
ಅಲ್ಲಿ ಜಿಗಿ.
ಇಲ್ಲಿ ಒಳಗೆ ಏನು ಮಾಡತ್ತಾರಂತ ನೋಡ್ಕೊಂಬರಂಬರ್ರಿ. ಇಲ್ಲಿ ನೋಡ್ರಿ, ಮಮ್ಮಿ ಟ್ಯಾವಲ್ಸ್ ತಗೊಂಡು ಸೀರೆ ಸಿಗಿಸ್ಕೊಂಡು ಸುಣ್ಣ ಬಡ ಹತ್ತಾರ ನೋಡ್ರಿ ಇಲ್ಲಿ. ಇವ ಅಣ್ಣ ನೋಡ್ರಿ ಇಲ್ಲಿ ಸರ್ಕಸ್. ಅಯ್ಯೋ ಬಾ.
ಇವ ಇಂಥ ಪರಿ ಸರ್ಕಸ್ ಮಾಡಿ ಮ್ಯಾಲ ಸುಣ್ಣ ಬಡತ್ತನ್ರಿ ನೋಡ್ರಿ. ಅವನ ಅವತಾರ ಸುಣ್ಣ ಬಡಿ ಅವತಾರ. ತಲೆಗೆ ಸ್ವಲ್ಪ, ಬಟ್ಟೆಗೆ ಸ್ವಲ್ಪ, ಎಲ್ಲ ಕಡೆ ಸುಣ್ಣ ಮೆತ್ಕೊಂಡನ್ರಿ.
ಹ್ಮ್
ಮತ್ತು ಇವ್ರಿಲ್ಲಿ ಇವ್ರು ಇಬ್ಬರೇ ಸುಣ್ಣ ಬಡತ್ತಾರ ನೋಡ್ರಿ. ನಾನು ಬಡಿತೀನಿ ಅಂದ್ರೆ ಬಡಕ್ ಕೊಡವಲ್ರು. ಹೆಂಗದಾರ ನೋಡ್ರಿ ಅವರಿಬ್ರು.
Hi friends.
ಈ ಕಡೆ ಈ ಕಡೆ. Bye friends.
ನೋಡ್ರಿ, ಅವ್ರಿಬ್ರೇ ಸುಣ್ಣ ಬಡತ್ತಾರ. ನಾನು ಬಡಿತೀನಿ ಕೂಡ್ರಿ ಅಂದ್ರೆ ಕೊಡವಲ್ರು ನೋಡ್ರಿ.
ಯಾರು
ನೀನ್ ನಿನ್ ಕೆಲಸ ನೀ ಮಾಡು, ನನ್ ಕೆಲಸ ನಾವು ಮಾಡ್ತೇವೆ.
ನಂಗೆ ಗೊತ್ತಿಲ್ಲ, ನಾನು ಬಡಿಬೇಕು.
ನೀ ಈ ಕಡೆ ಬರ್ಬಾರ್ದ, ನಡಿ ಕಡೆ.
ಮಮ್ಮಿ, ನಾನು ಬಡಿತೀನಿ ರೀ,
ಬೇಡ.
ಬಡಿತೀನಿ ರೀ. ಯಾಕೆ ನೀವು ಇಬ್ಬರೇ ಬಡಿಬೇಕೇನು? ರೂಲ್ಸ್ ಅದೇನು?
ಹ್ಮ್ ಮೋದಿ ಹೊಸ ರೂಲ್ಸ್ ಮಾಡ್ಯಾನ,
ಏನಂತ ಮಾಡೋಣ?
ಸಣ್ಣವರು ಏನು ಮಾಡಂಗಿಲ್ಲ.
ನೀ ಭಾಳ ದೊಡ್ಡ ಮನುಷ್ಯ ನೋಡು.
ಹ್ಮ್
ನೋಡ್ರಿ, ಮಾಲಮಿಗಿ ಮನಿಗಿ ಸುಣ್ಣ ಬಣ್ಣ ಮಾಡತ್ತೀವಿ.
ಮಮ್ಮಿ,
ನೀವು ಇಚ್ಛೆ ಇದ್ರೆ ಬಂದ್ ಮಾಡ್ಬೋದು.
ಬಾರಿ.
ನೆಲ ಎಲ್ಲ ಭಾಳ ಸ್ವಚ್ಛ ಆಗಿತ್ತು ರೀ ಇಟತನ.
ಮೊದಲ ಒಬ್ಬಕಿನೇ ಮಾಡ್ಕೋತಿದ್ದೆ, ಈಗ ಎರಡು ವರ್ಷ ಬಿಟ್ಟಿದ್ದೆ. ಈ ವರ್ಷ ಸಿದ್ಧಾರ್ಥ ಬಂದಾನ ಸುಣ್ಣ ಬಡ್ಲಾಕ.
ನಾನು ಬರ್ತೀನಿ.
ನಿಂದು ತೊಳೆ ಕೆಲಸ.
ನಾ ತೊಳೆಯಲ್ಲ,
ಹಿಂದ್ಗಡೆ ನೆಲ ತೊಳೆಯೋದು. ನಾವೆಲ್ಲ ಸುಣ್ಣ ಚಲೋ ಹೊಂಡಿರ್ತೀವಲ್ಲ, ನೀ ತೊಳ್ಕೊತ ಕುಂದ್ರೋದು.
ನಾ ತೊಳೆಯಲ್ಲ.
ಹ್ಞೂ, ಅದು ಏನ್ ಮಾಡ್ಬೇಕು ನೋಡು, ಅದು ಮಾಡೋದಿಲ್ಲ. ಯಾವಾಗ ಮಾಡೋದಿಲ್ಲ ನೋಡೋದು, ಮಾಡ್ತೀನಿ ಅದು. ಸುಣ್ಣ ಹಚ್ಲಿ, ಬಣ್ಣ ಹಚ್ಲಿ, ಮನಿಗೆ ಸಾರಿಸ್ಲಿ, ಏನೇ ಮಾಡ್ಲಿ, ಎಲ್ಲಿ ಕುಡ್ಡು ಕುಡ್ಡು ಉಳಿಬಾರ್ದು. ಕುಡ್ಡು ಕುಡ್ಡು ಉಳಿಬಾರ್ದು ಅಂದ್ರೆ ಈ ಥರ ತೂತೆಲ್ಲ ಮುಚ್ಕೊಂಡ್ಬಿಡ್ಬೇಕು. ಯಾವುದು ಉಳಿಬಾರ್ದು ಅಲ್ಲಿ. ಮನಿ ಕುಡ್ಡು ಕುಡ್ಡು ಸಾರಿಸ್ಬಾರ್ದತ್ತ ಹಿಂದಕ್ಕಿನ ಹಿರಿಯರು ಹೇಳ್ತಿದ್ರು. ಹಂಗಾಗಿ ನಾವು ಅದನ್ನೇ ಪಾಲನೆ ಪಾಲನೆ ಮಾಡ್ಕೊಂಡು ಹೊಂಟಿದೆವು. ಪಾಲನೆ ಪೋಲನೆ ಪಾಲನೆ ಪೋಷಣೆ ಮಾಡ್ಕೊಂಡು ಹೊಂಟಿದೆವು.
ಪಾಲನೆ ಪೋಷಣೆ ಮಾಡಿ.
ಉಪ್ಪು ನೋಡ್ರಿ, ಸುಣ್ಣದೊಳಗೆ ಉಪ್ಪು ಬರ್ಕೋಬೇಕಂತ.
ಪೂರಾ ಇಲ್ಲ ಹಚ್ಚಿದ್ರ ಹಂಗಾಗ್ತದೆ. ಉಪ್ಪ ಹಾಕ್ಬೇಕ್ರಿ ಸುಣ್ಣ ಬಡ್ಯಾಗ. ಪೇಂಟ್ ಮಾಡಕ್ ಹಾಕ್ತಾರಲ್ಲ ಗೊತ್ತಿಲ್ಲ, ಸುಣ್ಣ ಬಡ್ಯಾಗ ಉಪ್ಪು ಹಾಕಿದ್ರ ಮನಿ ಬೆಳ್ಳಗಾಗ್ತದ. ಆಮ್ಯಾಲ ಮನ್ಯಾಗ ಯಾವ್ದು ಉಪ್ಪಾದ್ರೆ ಇರಲ್ಲ, ಜಗಳ ಜುಗುಟಿ ಇರಲ್ಲ. ಅದಕ್ಕೋಸ್ಕರ ಉಪ್ಪು ಹಾಕಿ ಮನಿ ತೊಳಿತಾರ, ಉಪ್ಪು ಹಾಕಿ ಸುಣ್ಣ ಬಡಿತಾರ. ಹಾಗಾಗಿ ನಾವು ನೆನಪೈತಿ ಈಗ ಅರ್ಧ ಬಡೆ ಹಚ್ಕೊಂಡ್ ಬಂದ್ಮೇಲೆ. ನೀವು ಫಾಲೋ ಮಾಡಿ, ಉಪ್ಪು ಹಾಕಿ ಸುಣ್ಣ ಬಡೀರ. ಯಾರು ಸುಣ್ಣ ಬಡಿಯಾರ ಇದ್ರ ಹಳ್ಳಿ ಹಳ್ಳಿ ಕಡೆ ಎಲ್ಲ ಬಡಿತಾರ, ಸಿಟಿ ಕಡೆ ಎಲ್ಲ ಪೇಂಟ್ ಹಾಕ್ಬಿಟ್ಟಾವ. ಹಳ್ಳ್ಯಾಗ ಪೇಂಟ್ ಹಾಕ್ಯಾವ, ಕೆಲವೊಂದು ಸುಣ್ಣ ಮಾಡ್ತಾರ. ಈ ತರ ಉಪ್ಪು ಹಾಕಿ ನೀವು ಕೂಡ ಸುಣ್ಣ ಬಡೀರಿ. ಮನ್ಯಾಗ ಯಾವ್ದು ಉಪ್ಪಾದ್ರೆ ಬರಲ್ಲ. ಮನಿ ಸಾರಿಸ್ಬೇಕಾದ್ರ, ಮನಿ ತೊಳ್ಕೊಬೇಕಾದ್ರ ಈ ತರ ಮಾಡ್ಕೋಬೇಕು.
ಅಮ್ಮ, ನಾನು ಬಡಿತ ಚೂರೇ ಕೂಡಲ್ಲ.
ಅಯ್ಯ, ಇದ್ರಾಗ ಏನ್ ಸುಖ ಸೋರ್ಲಾಕತ್ತ ಯಾರಿಗ್ ನಿನಗ ಇನ್ನೊಂದೆರಡು ತಾಸು ಬಿಟ್ಟು ಸಿದ್ಧಾರ್ಥನ ಮನಿ ಬಿಟ್ಟು ಓಡತ್ತಾಳ.
ಈಗ ಓಡೋದಂಗ.
ಓಡದ ಏನ್ ಚಂದ ಕಂಡದಕ್ಕಿ. ಸವಿತಾ ಹಚ್ತಿದ್ಲು ಪೇಂಟ್ ಬಣ್ಣ ಭಾಳ ಅವಸರ ಕೈ. ಸವಿತಾ ಪೇಂಟ್ ಹಚ್ಚಲಕ್ಕ,
ಹಂಗ್ರಿ.
ಪೇಂಟ್ ಹಚ್ಚಕ್ಕ ಬಣ್ಣ ಹಚ್ಚಕ್ಕ ನಂಬರ್ ಒನ್ ಅಕ್ಕಿ.
ಹೆಂಗ್ರಿ?
ಹಿಂಗ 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 ಯಾಕ ತಗೊಂಡ್ ಪಟ್ನೆ ಇಲ್ಲ ಐತ್ ನೋಡಕ್ಕ, ಇಲ್ಲ ಹಚ್ಲಾಕ ಇದು ಐತ್ ನೋಡಕ್ಕ. ಇಲ್ಲಿ ಬಾಯಕ್ಕ, ಇಲ್ಲಿ ಇದು ಹಚ್ಚಂಬ, ಇಲ್ಲಿ ಮುಗಿಸ್ಕೊಂಡು ಕಡೆ ಹೋಗಂ ಬಾಯಕ್ಕ.
ಗಾಡಿ ವೈಟ್ ಆಗ್ಲಿಲ್ಲಲ್ರಿ ಇಲ್ಲಿದು.
ಜೀವನದಾಗ ನನಗೆ ಹೆಲ್ಪ್ ಮಾಡಿದವ್ರು ಯಾರಿಗೂ ಮಲ್ ಮರ್ತಿಲ್ಲ, ಆದ್ರೆ ನಾ ಹೆಲ್ಪ್ ಮಾಡಿದವ್ರು ಎಲ್ಲಾರು ನನ್ನ ಮರ್ತಾರ.
ಎಸ್.
ಬ್ರಹ್ಮ ರಾಕ್ಷಸರು ಅವರೆಲ್ಲ ನನ್ನ ಮರ್ತವ್ರು. ರಾಕ್ಷಸ ಕುಲದವರು ನನ್ನನ್ನು ಮರಿತವರು.
ಇಲ್ಲಿ ದೇವ್ರ ಮನಿ ಎಲ್ಲ ಸುಣ್ಣ ಬಣ್ಣ ಛೀ ಸುಣ್ಣ ಬಡ್ದಿದ್ದಾಯ್ತ್ರಿ. ಇಲ್ಲಿ ಹೊರಗ ಏನ್ ಮಾಡತ್ತಾರಂತ ನೋಡಂಬರ್ರಿ. ಇಲ್ಲಿ ನೋಡ್ರಿ, ಇಲ್ಲೊಂದ್ ಸ್ವಲ್ಪ ಸುಣ್ಣ ಬಡತ್ತಾರ, ಅದು ಬ್ಯಾರಲ್ ಇಟ್ಕೊಂಡ್ ಸುಣ್ಣ ಬಡತ್ತಾರ್ರಿ. ಅಮ್ಮ ಏನಾರ ಹೇಳ್ರಿ.
ಏನ್ ಹೇಳೋ, ನಮ್ಮೇ ಕಟ್ನೀರು ಇಳಿಲಕತ್ತಾವ ಇಲ್ಲಿ, ಒರೆಸ್ಕೊಳಕ್ ಟೈಮ್ ಇಲ್ಲ.
ಅರಸ್ಕರಿ ಮತ್ತೆ ಎಲ್ಲ ಬೆಳ ಬೆಳಗತ್ತದ್ರಿ.
ಸುಣ್ಣ ಹಚ್ಕೊಂಡು ಭಾಳ ಅದಾವ ಕಡಿ ಇಳ್ಯದ ಹೆಂಗ ಈಗ.
ಗೊತ್ತಿಲ್ರಿ. ಹಾಂ, ಜಂಪ್ ಮಾಡ್ರಿ, ನಂಗೆ ಆಗಲೇ ಹೇಳತ್ತಿದ್ರಲ್ಲ. ಹ್ಞೂ ನೋಡ್ರಿ ಇಲ್ಲಿ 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 ಇಳಿಯೋದು ಸರ್ಕಸ್. ಹಾಂ, ಎಬ್ಬತ್ತೀರಿ ಹಂಗ್ರಿ ಮತ್ತೆ?
ಅಣ್ಣ ಪೇಂಟ್ ಹಚ್ತೀನಿ ಸುಣ್ಣ ಹಚ್ತೀನಿ ಅಂತ ಹೋಗ್ಬಿಟ್ಟ.
ಹ್ಞೂ, ನಾ ಹಚ್ಲಿ?
ನೀ ಹಚ್ಚು, ನಿನ್ ತಲೆ ಸುಣ್ಣನೇ ಬಿಡ್ಬಿಡ್ತ ಆ ಕಡೆ.
ಯಾಕ್ರಿ?
ಸುಮ್ ಕುಂದ್ರು ಹಂಚ್ಕೊಂಡು.
ನಾ ಬರೀ ಗ್ಯಾಸಿನ ಕಟ್ಟಿಗೆ ಹಚ್ಚತ್ತರಿ. ಎಬ್ರೆ ಇವ್ರ ಎಬ್ಬ ಸರ್ಕಸ್ ನೋಡ್ರಿ ಸದಾ. ಹಾ, ಈಗ ಎಬ್ಬದ್ರು ನೋಡ್ರಿ, ಸುಣ್ಣ ಬಿಡ್ತಾರ.
ಏಯ್
ಬ್ಯಾರಲ್ ಸಂಗಟಿರು ಡ್ಯಾನ್ಸ್ ಆಡತ್ತಾರ್ರಿ, ಜಿಂಗಲಕ್ಕ ಜಿಂಗಲಕ್ಕ ಬಾ ಅಂತ.
ಅವ್ವ ಅಲ್ಲಿ ಉಳಿತಾರ.
ಏನಾಯ್ತ್ರಿ ಅಮ್ಮ? ಇವ್ರ ತರ ಗಾಡಿಗೆ ಸುಣ್ಣ ಬಿಡೋರ್ ಇರ್ಬೇಕ್ರಿ.
ಏ ಸೈತ
ನಿನ್ನ ಈಗಿನ ಚಾಲ ಆಯ್ತು ನಿಮ್ಮ ಹಾ ಹಾ ಬಿಟ್ಟು ಬಿಟ್ಟೆ
ಸೈತ ಬಿಟ್ಟು ಬಿಡ್ರಿ. ನಾಳೆಗೆ ಬಡ್ಡಿ ಬರ್ತದೆ.
ಬಿಟ್ಟು ಬಿಟ್ಟೆ.
ಬಿಟ್ಬಿಟ್ಟೆ ಬಿಟ್ಬಿಟ್ಟೆ ಸುಣ್ಣ ಬಡಲು ಬಿಟ್ಬಿಟ್ಟೆ.
ಹಂಗಂತಾರ್ರಿ ಮತ್ತೆ ಬಡ ಹತ್ತಾರ್ರಿ.
ನೀವು ಬರೋಬರಿ ಅವ ಮಕ್ಕಳು ಎಲ್ಲ ದೇವ್ರು ಬರೋಬರಿ ಜೋಡಿ ಕೆಲ್ಸನ.
ಯಾಕ್ರಿ?
ಅವ್ರು ಬ್ಯಾಡ ಅನ್ನೋದಕ್ಕ ಇವ್ರು ಬಿಡು ಬಿಡು ಅನ್ನೋದಕ್ಕ. ಭಗವಂತ ಯಾಕಿಂತ ಮನಿಗೆ ತಂದ ನನ್ನ ಗಂಟ ಹಾಕ್ರಿ, ಒಂದು ಲೆಕ್ಕನಾಗಿಲ್ಲ.
ಎಲ್ಲ ಇಲ್ಲಿ ವಿಡ ಅಲ್ಲತ್ತದ.
ಹಾಲಿ ಇರೋದನ್ನೇ ಹೇಳಕತ್ತೀನಿ, ಇಲ್ಲಿ ಇರೋದನ್ನ ಹೇಳೀನಿ ಇಲ್ಲ. ಮಾಡಕ್ಕೂ ಬಿಡಲ್ಲ, ಮಾಡಲ್ರೂ ಕರೆಯಲ್ಲ. ಏನು ಏನ್ ಏನಂತ ಮನಿ ಕಟ್ರಿ ನೀವು? ಏನ್ ಮನಿ ಇವು? ಸುಮ್ಮ ಗಾಡಿ ಏನಿಲ್ಲ ಇಲ್ಲಿ, ತಳ ಇಲ್ಲ ಬುಡ ಇಲ್ಲ ಮನಿಗೆ.
ಹ್ಮ್
ಅಯ್ಯ
ಬನಾದಿಲ್ಲ.
ಏನಿಲ್ಲ ಮನಿಗೆ, ಅರ್ಥನೇ ಇಲ್ಲ. ಸುಮ್ಮ ಮನಿ ಕಟ್ಟ್ಯಾರ, ನಾವು ಕಟ್ಟಿದೆ ಹೊಟ್ಟೆ. ಏನಂತ ಮನಿ ಕಟ್ಟ್ಯಾರೋ ಏನ್ ಸುದ್ದು, ಸುಮ್ಮ ಗಾಡಿ ಏರ್ಸ್ಯಾರ ನೋಡು ಉದ್ದಾಕ.
ಯಾಕೆ ಈ ಗಾಡಿ ಹರ್ಸಿರಂತ ಪರಿ?
ಸುಮ್ಮ ಉದ್ದಕ್ಕೂ ಗಾಡಿ ಏರ್ಸ್ಬಿಟ್ರಿ.
ನಾಳೆ ಜರ ಬಳಿತೀನಿ ಬಾ.
ಬಾ ಇಲ್ಲಿ ಬಾ ಇಲ್ಲಿ ಬಾ, ನೀ ಇಲ್ಲಿ ಕೂತ್ ಹಚ್ಚು, ನಾ ಇಲ್ಲಿ ಹಚ್ತೀನಿ.
ಇಲ್ಲ, ನಾಳೆ ಜರ ಹಚ್ತೀನಿ ಬಾ ಮತ್ತೆ.
ಹ್ಞೂ ಹಚ್ತೀನಿ.
ಬೈತಾನ.
ಬೈತಾರ, ಬೈಯಕ್ಕೆ ಏನ್ ಗಂಟು ಹೋಗ್ಯಾರ? ಗಂಟೆ ಗಿಂಟಿ ಏನಾರು ಹೊಂಟದ ಬೈಲಾಕ? ಯಾರು ರೊಕ್ಕ ಗಿಕ್ಕ ಕೊಡ್ಬೇಕ ಅವ್ರಿಗೆ?
ಏ, ಕಣ್ಣಾಗ ಪಣ್ಣಾಗ ಬೀಳಿ ಒಂದೇ ನೋಡ್ಬಾರ್ದ ಕಣ್ಣು.
ಹ್ಮ್ ನೋಡ್ ಕಣ್ಣು ನೋಡ್ಕೊತ ಕುಂದ್ರ ಅಂತ ಹೇಳಿ ನಾನು. ಕಣ್ಣಾಗ ಬೀಳ್ತದ ಸುಣ್ಣ ಹಚ್ಚ, ಕಣ್ಣ ಬೀಳಲ್ಲ. ಮುಂಜಾನೆ ಹಿಡಿದು ಬಿದ್ದ ಕಣ್ಣು ಕುಡ್ಡ ಎಲ್ಲ ಹಾಕಿ ಹೋಗ್ಯಾವ. ಈಗ ಈಗೇನ್ ಬಿದ್ದಿಲ್ಲ ಏನ್? ಕಣ್ಣು ಸ್ವಚ್ಛ ಆತಾವ.